ಚಂದ್ರು ಸರ್, ನಾನು ಬಿಂದಾಸ್ ಆಗಿದ್ದೀನಿ, ನೀವ್ ಹೇಗಿದ್ದೀರಾ?
ನಾನು ಹ್ಯಾಂಡ್ಸಮ್ ಆಗಿದ್ದೀನಿ. ಅಂತೂ ಇಂತೂ ಒಂದು ನಿಂಬೆಹಣ್ಣು ಉಪಯೋಗಿಸಿ ಏನೆಲ್ಲ ಆಟ ಆಡಿಸ್ಬಿಟ್ಟಿಯಪ್ಪ. ಸರಿ, ನೇರವಾಗಿ ಮ್ಯಾಟ್ರಿಗೆ ಬರ್ತೀನಿ. ನಿನಗೆ ಸ್ವೀಟ್ ಇಷ್ಟನಾ ಖಾರ ಇಷ್ಟನಾ?
ನಾವು ಗೊತ್ತಲ್ಲ, ನಮ್ಗೆ ಯಾವಾಗಲೂ ಖಾರನೇ ಸೇರೋದು.
ಓಕೆ, ಖಾರ. ಏನು ಬೇಕು ಖಾರದಲ್ಲಿ ಹೇಳು, ಮಾಡ್ಕೊಟ್ಬಿಡ್ತೀನಿ.
ನಮಗೆ ಖಾರದಲ್ಲಿ ಸಂಜೆಗೆ ಸೈಡ್ಸ್ಗೆ ಒಂದು ಚೆನ್ನಾಗಿರೋದಾದ್ರು ವಡೆ ಮಾಡ್ಕೊಡಿ ಸರ್.
ಇದಕ್ಕ ಓಕೆ, ಸ್ಪೆಷಲ್ ಆಗಿ ಪಾಲಕ್ ವಡೆ ಮಾಡ್ಕೊಡ್ತೀನಿ, ಹೆಂಗೆ?
ಬೇವು ಓಕೆ, ಈ ದೊಡ್ಡ ಪತ್ರೆ ಎಲೆ ಯಾಕೆ ಅಂತ ಕೇಳ್ತಾ ಇದ್ದೀರಾ ಅಲ್ವಾ? ಅದಕ್ಕೂ ಉತ್ತರ ಇದೆ. ದೊಡ್ಡ ಪತ್ರೆ ಎಲೆ ಇದು ಕೂಡ ಚರ್ಮದ ರಕ್ಷಣೆ ಮಾಡೋದ್ರಲ್ಲಿ ಅದ್ಭುತವಾದದ್ದು. ಹೇಗೆ ಅಂದರೆ, ಬೇವಿನಿಂದ ರಕ್ಷಣೆ ಆಗೋದು ಬೇರೆ ಭಾಗ. ಈ ದೊಡ್ಡ ಪತ್ರೆ ಎಲೆ ಕೆಲವರಿಗೆ ಶರೀರದಲ್ಲಿ ಪಿತ್ತದ ಅಂಶ ಜಾಸ್ತಿಯಾಗಿ ಮೈಕೈ ನೋವೇ ಬರುತ್ತೆ.
ಒಂದು ಪುಟಾಣಿ ಹೋಟ್ಲ್ ಇದೆ, ಅದ್ರ ಹೆಸರು ವಿಪ್ರ ಉಪಹಾರ ಅಂತ. ಇದು ರೀಸೆಂಟ್ ಆಗಿ ಶುರುವಾದಂತ ಹೋಟ್ಲು, ಬಹಳ ಟ್ರೆಂಡಿಂಗ್ ಅಲ್ಲಿ ಇದೆ. ಇಲ್ಲಿ ಮಸಾಲೆ ದೋಸೆ ತುಂಬಾ ಚೆನ್ನಾಗಿರುತ್ತೆ.